ದೇವರ ಕೋಣೆಯಲ್ಲಿ ಈ ಐದು ವಸ್ತುಗಳನ್ನಿಟ್ಟರೆ ಅದೃಷ್ಟ ಬರುವುದು. ಆ ವಸ್ತುಗಳು ಯಾವುವು? ದೇವರ ಕೋಣೆಯಲ್ಲಿ ಈ ಐದು ವಸ್ತುಗಳನ್ನ ಇಡುವುದರಿಂದ ಸಂಪತ್ತು, ಸಮೃದ್ಧಿ ಮನೆಯಲ್ಲಿ ಉಳಿಯುತ್ತದೆ ಹಾಗೂ ದುಷ್ಟ ಶಕ್ತಿಗಳು ಮನೆಯಿಂದ ದೂರವಿರುತ್ತದೆ. ಹಾಗಾದರೆ ಮನೆಯ ಪೂಜೆ ಕೋಣೆಯಲ್ಲಿ ಯಾವೆಲ್ಲ ವಸ್ತುಗಳನ್ನು ಇಡಬೇಕು? ಪೂಜಾ ಕೋಣೆಯಲ್ಲಿ ಈ ವಸ್ತುಗಳನ್ನು ಇಡುವುದರ ಪ್ರಯೋಜನವೇನು? ಮನೆಯ ದೇವರ ಕೋಣೆಯಲ್ಲಿ ಕೆಲವೊಂದು ವಸ್ತುಗಳನ್ನು ಕಡ್ಡಾಯವಾಗಿ ಇಟ್ಟಿರಬೇಕು. ಕೆಲವು ವಿಷಯಗಳನ್ನು ದೇವಾಲಯಗಳಲ್ಲಿ ಇಡುವುದು ತುಂಬಾ ಒಳ್ಳೆಯದು ಎಂದು ಪರಿಗಣಿಸಲಾಗುತ್ತದೆ. ಈ ವಿಷಯಗಳು ದೇವಾಲಯದಲ್ಲಿ ಇಲ್ಲದಿದ್ದರೆ ಅದು ಅಸಹ್ಯಕರವಾಗಿರುತ್ತದೆ. ಈ ಅಗತ್ಯ ವಸ್ತುಗಳಿಲ್ಲದೆ ದೇವಾಲಯ ಅಪೂರ್ಣವಾಗಿರುತ್ತದೆ. ದೇವಾಲಯದಲ್ಲಿ ಈ ವಸ್ತುಗಳನ್ನು ಇಡುವುದರಿಂದ ಆ ಮನೆಗೆ ಶುಭವಾಗುವುದು. ಈ ವಸ್ತುಗಳನ್ನು ಮಂಗಳ ಚಿಹ್ನೆಗಳು ಎಂದು ಕರೆಯಲಾಗುತ್ತದೆ. ಅದನ್ನು ದೇವಾಲಯದಲ್ಲಿ ಇಡುವುದು ಯಾವಾಗಲೂ ಮನೆಯಲ್ಲಿ ದೇವರ ಆಶೀರ್ವಾದವನ್ನು ತರುತ್ತದೆ. ದೀಪಗಳು ಮತ್ತು ಹರಿವಾಣಗಳು. ದೇವಾಲಯ ದೇವಾಲಯದಲ್ಲಿ ಸಾಂಪ್ರದಾಯಿಕ ಮಣ್ಣಿನ ದೀಪವನ್ನು ಇರಿಸಿ. ಇಲ್ಲದಿದ್ದರೆ ನಂತರ ಲೋಹದ ದೀಪವನ್ನು ಬಳಸಿ. ಅದೇ ಸಮಯದಲ್ಲಿ ಜೇಡಿಮಣ್ಣಿನಿಂದ ತಯಾರಿಸಿದ ಧೂಪ ದ್ರವ್ಯದ ಮಡಿಕೆಯನ್ನು ಮಾತ್ರ ದೇವರ ಕೋಣೆಯಲ್ಲಿ ಇರಿಸಿ ಅಥವಾ ನೀವು ಲೋಹದಿಂದ ತಯಾರಿಸಿದ ವಸ್ತುಗಳನ್ನು ಇಡಬಹುದು. ಅಷ್ಟೇ ಅಲ್ಲ, ಬೆಲ್ಲದ ದೀಪವನ್ನು ಅಥವಾ ತುಪ್ಪದ ದೀಪವನ್ನು ಕೂಡ ದೇವರ ಕೋಣೆಯಲ್ಲಿ ಇಡಿ. ಇದನ್ನು ಮಾಡುವುದರಿಂದ ಮನೆಯಲ್ಲಿ ಸದಾ ಸಮೃದ್ಧಿ ಇರುತ್ತದೆ ಎಂದು ಹೇಳಲಾಗುತ್ತದೆ. ಇದು ನಿಮ್ಮ ಮನೆಗೆ ಸಮೃದ್ಧಿಯನ್ನು ತರುತ್ತದೆ. ಸ್ವಸ್ತಿಕ. ಮನೆಗೆ ಮನೆ ಅಥವಾ ದೇವಾಲಯದಲ್ಲಿ ಸ್ವಸ್ತಿಕವನ್ನು ಇಡು ಮಾಡುವುದು ಶಕ್ತಿ, ಅದೃಷ್ಟ, ಸಮೃದ್ಧಿ ಮತ್ತು ಮಂಗಳದ ಸಂಕೇತವೆಂದು ಪರಿಗಣಿಸಲಾಗಿದೆ. ಜನರು ಪ್ರತಿ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಸ್ವಸ್ತಿಕ ಗುರುತು ಹಾಕಲು ಇದು ಕಾರಣವಾಗಿದೆ. ನಿಮ್ಮ ಪೂಜಾ ಸ್ಥಳದಲ್ಲಿ ಸ್ವಸ್ತಿಕವನ್ನು ನೀವು ಹಾಕಬಹುದು. ಕಲಶ. ಪುರಾಣಗಳಲ್ಲಿ ಕಲಶವನ್ನು ಸಂತೋಷ ಮತ್ತು ಸಮೃದ್ಧಿಯ ಸಂಕೇತವೆಂದು ಹೇಳಲಾಗುತ್ತದೆ. ಪೂಜಾ ಸ್ಥಳದಲ್ಲಿ ಕೆಂಪು ಬಣ್ಣ ಕುಂಕುಮದಿಂದ ಅದೃಷ್ಟದ ಕಮಲದ ಆಕಾರವನ್ನು ಮಾಡಿ. ಈ ಮಂಗಳಕರ ಕಲಶವನ್ನು ಅದರ ಮೇಲೆ ಇರಿಸಿ. ಇದನ್ನು ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಯಾವಾಗಲೂ ಸಮೃದ್ಧಿ ಇರುತ್ತದೆ. ಶಂಖ. ಸಮುದ್ರ ಮಂಥನದ ಸಮಯದಲ್ಲಿ ಪಡೆದ ಹದಿನಾಲ್ಕು ರತ್ನಗಳಲ್ಲಿ ಶಂಖ ಚಿಪ್ಪು ಒಂದು ಎಂದು ಜನ ಕೆಲವೇ ಜನರಿಗೆ ತಿಳಿದಿದೆ. ಲಕ್ಷ್ಮೀ ದೇವಿಯು ಪ್ರಕಟ ಪ್ರಸನ್ನವಾಗುವ ವೇಳೆ ಅವಳೊಂದಿಗೆ ಶಂಖ ಚಿಪ್ಪು ಕೂಡ ಪ್ರಕಟಗೊಂಡಿತು. ಅದಕ್ಕಾಗಿಯೇ ಅದನ್ನು ಮನೆಯ ಪೂಜಾ ಸ್ಥಳದಲ್ಲಿ ಇಡಬೇಕು ಎಂದು ಹೇಳಲಾಗುತ್ತದೆ.
ಗಂಟೆ: ದೇವಾಲಯಗಳಲ್ಲಿ ಗಂಟೆಗಳನ್ನು ಇಡುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಮನೆಯ ವಾತಾವರಣ ಅಥವಾ ಗಂಟೆಯ ರಿಂಗಿಂಗ್ ನಿಯಮಿತವಾಗಿ ಬರುವ ಸ್ಥಳಗಳು ಯಾವಾಗಲೂ ಶುದ್ಧ ಮತ್ತು ಪವಿತ್ರವಾಗಿರುತ್ತದೆ. ಇದು ಸುತ್ತಲಿನ ನಕಾರಾತ್ಮಕ ಶಕ್ತಿಗಳನ್ನು ತೆಗೆದುಹಾಕುತ್ತದೆ ಮತ್ತು ಸಮೃದ್ಧಿಯ ಬಾಗಿಲುಗಳನ್ನು ತೆರೆಯುತ್ತದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಗಂಟೆಯನ್ನು ಮನೆಯ ದೇವಾಲಯದಲ್ಲಿ ಇಡಬೇಕು.